ಕನಕಪುರದಲ್ಲಿ ನಾನೆಲ್ಲ ಮೊನ್ನೆ ಚುನಾವಣೆಯಲ್ಲಿ ಪ್ರವಾಸ ಮಾಡಿ ಬಂದೆ. ಜನಸಾಮಾನ್ಯರ ಬದುಕು, ಗ್ರಾಮೀಣ ಬದುಕು ಏನು ಅಭಿವೃದ್ಧಿ ಆಗಲಿಲ್ಲ. ಅವರು ತುಂಬ ಶೋಚನೀಯ ಸ್ಥಿತಿಯಲ್ಲಿದ್ದಾರೆ. ಇವರು ಇವರ ಸುದೀರ್ಘ ರಾಜಕಾರಣದಲ್ಲಿ ಇದ್ದರು, ಒಂದಷ್ಟು ಕಟ್ಟಡ ಕಟ್ಟಿದ್ದಾರೆ, ಬಿಲ್ಡಿಂಗ್ ಕಟ್ಟಿದ್ದಾರೆ. ಅದನ್ನ ಅದರಲ್ಲಿ ಏನೇನು ಗೋಲ್ಮಾಲ್ ವಿಚಾರ ನನಗೆ ಪ್ರಸ್ತಾಪ ಮಾಡೋದಿಲ್ಲ. ಅದನ್ನು ಬಿಟ್ಟರೆ ಜನರ ಸಾಮಾನ್ಯರ ಬದುಕನ್ನು ಸುಧಾರಣೆ ಮಾಡ್ಲಿಕ್ಕೆ ಇವರೇನು ಕ್ರಮ ತಗೊಂಡಿಲ್ಲ. ನಾವು ನೀರಾವರಿ ಮಾಡಿದ್ಮೇಲೆ ನಮ್ಮನ್ನು ಕಾಪಿ ಮಾಡೋ ಪ್ರಯತ್ನ ಮಾಡಿದ್ರು ಅವರು. ಆದರೆ ಇವತ್ತು ಇವರು ಮೂವತ್ತು ನಲವತ್ತು ವರ್ಷದ ಆಡಳಿತದಲ್ಲಿ ನಮ್ಮ ತಾಲೂಕು ಅವ್ರನ್ನ ಚ ಚನ್ನಪಟ್ಟಣಕ್ಕೆ ಕನಕಪುರವನ್ನು, ಕನಕಪುರಕ್ಕೆ ಚನ್ನಪಟ್ಟಣವನ್ನು ಕಂಪೇರ್ ಮಾಡೋದು ಬೇಡ. ಅದು ಭಯ ಯಾಕಂದ್ರೆ ನೆನ್ನೆ ಅವ್ರು ಬಂದಾಗ ದೇವಸ್ಥಾನಗಳು ಹೋಗಲಿ, ನಮ್ಮ ತಾಲೂಕಲ್ಲಿ ಭಾಳ ದೇವಸ್ಥಾನಗಳಿವೆ, ನೂರಾರು ದೇವಾಲಯಗಳಿವೆ, ಭಾಳ ಪ್ರಸಿದ್ಧಿಯಾದಂಥ ದೇವಾಲಯಗಳಿವೆ, ಯಾತ್ರಾ ಸ್ಥಳ, ಭಕ್ತಾದಿಗಳು ಎಲ್ಲರೂ ಹೋಗ್ತಾರೆ. ಅದು ನಾವು ಯಾರು ಯಾರನ್ನೂ ನಾವು ಪ್ರಶ್ನೆ ಮಾಡುವಷ್ಟಿಲ್ಲ, ಅದು ಅದು ಧಾರ್ಮಿಕ ಅದು. ಆದರೆ ಅವರು ನಡ್ಕೊಂಡಂಥ ರೀತಿ ಚನ್ನಪಟ್ಟಣಕ್ಕೆ ಬರೋಕ್ಕೆ ಮೊದಲೇ ಚನ್ನಪಟ್ಟಣದ ಅಧಿಕಾರಿಗಳನ್ನ ಸಭೆನ ಬೆಂಗಳೂರಲ್ಲಿ ಕರೀತಾರೆ, ಅಧಿಕಾರಿಗಳಿಗೆ ಧಮಕಿ ಹಾಕ್ತಾರೆ. ಒಂದು ಕೋಮಿನ ಆರೇಳು ಸಾವಿರ ಮತಗಳನ್ನು ಹೊಸದಾಗಿ ಸೇರ್ಪಡೆ ಮಾಡಬೇಕು ಅಂತೇಳಿ ತಾಲೂಕು ಆಡಳಿತಕ್ಕೆ ಆದೇಶ ಕೊಡ್ತಾರೆ. ಏಯ್ ನನಗೆ ಗೊತ್ತಿಲ್ಲ, ಏಳೆಂಟು ಸಾವಿರ ವೋಟರ್ ಲಿಸ್ಟ್ ಬಿಟ್ಟೋಗಿದೆ, ನಾನು ಬೆಂಗಳೂರಿಂದ ಲಿಸ್ಟ್ ಕೊಡ್ತೀನಿ, ಅವೆಲ್ಲ ಸೇರಿಸ್ಬೇಕು ವೋಟರ್ ಲಿಸ್ಟ್ಗೆ ಅಂತ ಹೇಳ್ತಾರೆ. ಅಂದರೆ ಬರ್ತಕ್ಕಂಥ ಉಪಚುನಾವಣೆನ ಇವರು ವಾಮ ಮಾರ್ಗದಲ್ಲಿ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ನನ್ನ ಭಾವನೆ. ಆರೇಳು ಸಾವಿರ ಹೆಚ್ಚಿಗೆ ಮತಗಳನ್ನ ಸೇರಿಸ್ಬೇಕು ಅಂತ ಧಮಕಿ ಹಾಕ್ತಾರೆ. ತಾಲೂಕಲ್ಲಿ ಮೀಟಿಂಗ್ ಮಾಡುವಾಗ ಅಧಿಕಾರಿಗಳ ಹತ್ರ ಏ ಯಾರು ಫೋನ್ ತರಬಾರ್ದು, ನಾನೇನು ಇನ್ಸ್ಟ್ರಕ್ಷನ್ ಕೊಡ್ತೀನಿ ಅದು ಹೊರಗಡೆ ಹೋಗ್ಬಾರ್ದು ಅಂತೇಳಿ ಫೋನ್ನ ಕಿತ್ತು ಆಚೆ ಇಕ್ತಾರೆ. ಮಾಧ್ಯಮದ ಸ್ನೇಹಿತರನ್ನ ಸಭೆಗೆ ಬಿಡೋದಿಲ್ಲ ಅಂದ್ರೆ ಖಾಸಗಿ ಸಭೆನ ಇದು. ಸಾರ್ವಜನಿಕವಾಗಿ ಸಾರ್ವಜನಿಕ ಕೆಲಸ ಮಾಡೋಕೆ ಬಂದಿದ್ದೀರಿ, ಒಂದು ಸರ್ಕಾರಿ ಸಭೆ ಅಂದಮೇಲೆ ಮಾಧ್ಯಮದವರಿಗೆ ಮುಕ್ತವಾಗಿ ಅವಕಾಶ ಕಲ್ಪಿಸಬೇಕಾದದ್ದು. ಅವರು ಮೊದಲನೇ ಭೇಟಿನಲ್ಲೇ ಇಷ್ಟೆಲ್ಲ ಕಂಡೀಷನ್ಗಳಾಗ್ತಕ್ಕಂಥದ್ದು. ಮತ್ತು ಅವ್ರ ವರ್ಷ ಏನಂದರೆ ಏನು ಡಿಫ್ರೆನ್ಸ್ ಇಲ್ಲ. ಕುಮಾರಸ್ವಾಮಿಯವರು ಆಡಳಿತದಲ್ಲಿ ಯಾವತ್ತೂ ಕೂಡ ಯಾವುದೇ ರೀತಿಯ ಅಧಿಕಾರಿಗಳಿಗೆ ಟಾಂಗ್ ಕೊಡೋದಾಗಲಿ, ಅವ್ರನ್ನ ಬೇಡ ಅಂತ ಹೇಳೋದಾಗಲಿ, ಅವರು ಬಹುಶಃ ಯಾವ ಯಾವತ್ತೂ ಈ ರೀತಿ ನಡ್ಕೊಂಡು ನಾನು ನೋಡಲಿಲ್ಲ. ನಾನೇನು ಕುಮಾರಸ್ವಾಮಿ ಅವ್ರನ್ನ ಹೊಗಳ್ತಾ ಇಲ್ಲ. ನಮ್ಮ ಕಾಲಾವಧಿನಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ನಾವು ಯಾವತ್ತೂ ಟಾರ್ಚರ್ ಕೊಡಲಿಲ್ಲ, ಅವ್ರನ್ನ ಕೇವಲವಾಗೂ ಮಾತಾಡಲಿಲ್ಲ. ಡಿ ಕೆ ಶಿವಕುಮಾರ್ ಎಂಟ್ರಿನೇ ಹೆಂಗಿದೆ ಅಂತಂದರೆ, ತಮ್ಮ ಹಿಂಗೆ ದೌರ್ಜನ್ಯ ಮಾಡ್ತಿದ್ದ ಅವ್ನು ಕಳಿಸ್ತಪ್ಪ, ಈಗ ಅಣ್ಣ ಬೇರೆ ಬರ್ತಾ ಇದ್ದಾನಲ್ಲ ಅಂತೇಳಿ ಎಷ್ಟೋ ಅಧಿಕಾರಿಗಳು ನನಗೆ ನೆನ್ನೆಯಿಂದ ಮಾತಾಡ್ತಾ ಇದ್ದಾರೆ. ಏನಣ್ಣ ಇದು ಈ ಥರ ಆಯಿತು, ಇವರು ಬರ್ತಾ ಬರ್ತಾ ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ. ಯಾಕೆ ಮಾತು ಹೇಳ್ತೀನಿ ಅಂದರೆ, ಶಿವಕುಮಾರ್ ಅವರಿಗೆ ತಮ್ಮನ್ನ ಸೋಲು ಭಾಳ ಹತಾಶೆ ಆಗಿದೆ. ಆ ಸೋಲನ್ನು ಅರಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಅವರಿಂದ ಅದು ಪಾಠ ಕಲಿತಾರೆ ಅಂತ ನಾವು ಅಂದ್ಕೊಂಡಿದ್ವಿ, ಅವ್ರು ಪಾಠ ಕಲ್ತಂಗೆ ಕಾಣ್ತಾ ಇಲ್ಲ. ಪುನಃ ವಾಮ ಮಾರ್ಗದಲ್ಲಿ ಚನ್ನಪಟ್ಟಣದಲ್ಲಿ ಗೆಲ್ಲಬೇಕು ಅಂತೇಳಿ ಅವರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಚುನಾವಣೆಯನ್ನು ನಾವು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ನಡೆಸಬೇಕು. ಅದಕ್ಕೆಲ್ಲ ರೀತಿಯ ನಾವು ಪ್ರಕ್ರಿಯೆಗಳನ್ನ ಪ್ರಾರಂಭ ಮಾಡ್ತೀವಿ. ನೋಡಿ, ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕನಕಪುರದಲ್ಲಿ ಪ್ರತಿ ಎಲೆಕ್ಷನಲ್ಲೂ ಅವರು ಪ್ರಾಕ್ಸಿ ಮಾಡಿಸ್ಕೋತಾ ಇದ್ರು. ನಾವು ಒಂದಷ್ಟು ಕಠಿಣ ಕ್ರಮಗಳನ್ನ ಚುನಾವಣಾ ಆಯೋಗ ತಗೊಂಡ ಮೇಲೆ ಅಲ್ಲಿ ಪ್ರಾಕ್ಸಿ ಆಗಲಿಲ್ಲ. ಚುನಾವಣೆ ಪಾರದರ್ಶಕವಾಗಿ ನಡೀತಿ ಈ ಸಾರಿ. ಅದೇ ರೀತಿ ಬರ್ತಕ್ಕಂಥ ಉಪಚುನಾವಣೆಯಲ್ಲಿ ಪಾರದರ್ಶಕ ಚುನಾವಣೆ ಆಗಬೇಕು. ಈಗಾಗಲೇ ನಾವು ಚುನಾವಣಾ ಆಯೋಗಕ್ಕೆ ನಾಳೆಯಿಂದ ಸಂಪರ್ಕ ಮಾಡ್ತೀವಿ. ಓಟನ್ನು ಜಾಸ್ತಿ ಮಾಡ್ತಕ್ಕಂಥದ್ದು, ಒಂದು ಕೋಮಿನ ಮತಗಳನ್ನು ಜಾಸ್ತಿ ಸೇರಿಸ್ಕೊಂಥದ್ದು ಚುನಾವಣಾ ಲಿಸ್ಟಲ್ಲಿ, ಅನಾವಶ್ಯಕವಾಗಿ ಬೆಂಗಳೂರನ್ನ ತಂದು ಚನ್ನಪಟ್ಟಣದಲ್ಲಿ ಕೂಡಾಕಿ ಅವ್ರ ಮುಖಾಂತರ ಓಟ್ ಮಾಡಿಸ್ಕೋತಕ್ಕಂಥದ್ದು, ಈ ವಾಮಮಾರ್ಗ ಏನು ಅನುಸರಿಸಿ ಹೊರಟಿದಾರಲ್ಲ, ಇದಕ್ಕೆಲ್ಲ ನಾವು ನಾವು ನಮ್ಮ ಕಾನೂನು ರೀತಿಯ ಕಡಿವಾಣವನ್ನು ಹಾಕ್ಬೇಕಾಗ್ತದೆ. ಪಾರದರ್ಶಕವಾಗಿ ಚುನಾವಣೆ ಆಗಲಿ, ನಾವು ಸನ್ನದ್ಧವಾಗಿದ್ದೀವಿ. ನಮ್ಮ ಏನು ಎನ್ ಡಿ ಎ ಇಂದ ಯಾರೋ ಅಭ್ಯರ್ಥಿ ಆದರೂ ಕೂಡ ನಾವು ನೂರಕ್ಕೆ ನೂರು ಭಾಗ ಈ ಚುನಾವಣೆಯಲ್ಲಿ ಹೋರಾಟ ಮಾಡಿ ನಾವು ಗೆಲ್ತೀವಿ. ಚುನಾವಣೆ ಇವತ್ತು ನಮ್ಮ ಪರ ಇದೆ. ಯಾಕಂದರೆ ಕಳೆದ ಒಂದು ವರ್ಷಗಳಿಂದ ಕಾಂಗ್ರೆಸ್ ಸರ್ಕಾರ ಮಾಡಿಕೊಂಡಂಥ ಅವಾಂತರಗಳು, ಅವರು ಮಾಡಿರ್ತಕ್ಕಂಥ ಅನ್ಯಾಯಗಳು, ಜನವಿರೋಧಿ ನೀತಿಗಳು, ಈಗ ಅವರು ಮೊನ್ನೆ ದಿವಸ ಮಾಡಿದಂಥ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ, ಇಡೀ ರಾಜ್ಯದಂಥ ಪ್ರತಿಭಟನೆ, ವಾಲ್ಮೀಕಿ ನಿಗಮದ ದುಡ್ಡನ್ನು, ಸರ್ಕಾರಿ ದುಡ್ಡನ್ನು ಲೆಕ್ಕ ಇಲ್ದಂಗೆ ನೂರ ಎಂಬತ್ತೇಳು ಕೋಟಿ ಲಪಟಾಯಿಸಿದ್ದು, ಅವರ ಈ ಎಲ್ಲ ಅಕ್ರಮಗಳು ದಿನೇ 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 ಜನ ರೋಷ ಹೋಗಿದ್ದಾರೆ ಈಗ. ಹಾಗಾಗಿ ಅವ್ರ ಪರ ಇಲ್ಲ. ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅದ್ರ ರಿಸಲ್ಟ್ ಕೊಟ್ಟಿದ್ದಾರೆ, ಸೇಮ್ ರಿಸಲ್ಟು ಉಪಚುನಾವಣೆಯಲ್ಲೂ ಕೂಡ ಬರ್ತದೆ. ಹಾಗಾಗಿ ನಾವು ಇವತ್ತಾಗಲೇ ಒಂದೂವರೆ ವರ್ಷಕ್ಕೆ ಜನಾಭಿಪ್ರಾಯ ಸರ್ಕಾರ ಕಳ್ಕೊಂಡಿರೋದ್ರಿಂದ ಮತ್ತೆ ಏನು ಡಿ ಕೆ ಶಿವಕುಮಾರ್ ಅವರು ಚನ್ನಪಟ್ಟಣಕ್ಕೆ ಬಂದು ಪಾಪ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳ್ತಾ ಇದ್ರೆ ನಾವು ಅದಕ್ಕೆ ನಾನು ಮೊದಲೇ ಹೇಳ್ದಂಗೆ ಸ್ವಾಗತಿಸ್ತೀವಿ. ನಾನು ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ಅಭ್ಯರ್ಥಿ ಎನ್ ಡಿ ಎ ಅಭ್ಯರ್ಥಿ ಯಾರಾದರೂ ಕೂಡ ನೂರಕ್ಕೆ ನೂರು ಭಾಗ ನಾವು ಈ ಚುನಾವಣೆಯಲ್ಲಿ ಗೆಲ್ತೀವಿ. ಪಾರದರ್ಶಕವಾಗಿ ಚುನಾವಣೆ ಆಗಬೇಕು ಅನ್ನೋದೇ ನಮ್ಮ ನಮ್ಮ ಒತ್ತಾಯ. ಚನ್ನಪಟ್ಟಣದಲ್ಲಿ ಯಾಕೆ ಆ ಥರ ಆಯಿತು ಅಂತಂದರೆ, ಎಂಟು ಕ್ಷೇತ್ರದಲ್ಲಿ ಒಂದು ರೀತಿ ಚುನಾವಣೆ ಆದರೆ ಚನ್ನಪಟ್ಟಣವನ್ನು ಅವರು ವಿಶೇಷವಾಗಿ ತಗೊಂಡ್ರು. ಕಾಂಗ್ರೆಸ್ನವರು ಭಾಳ ವಿಶೇಷ ಚುನಾವಣೆಗೆ ಅಕ್ರಮ ಮಾಡಲಿಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲ ಮಾಡಿದ್ರು. ಹಾಗಾಗಿ ಸ್ವಲ್ಪ ಮುನ್ನಡೆ ಸ್ವಲ್ಪ ಓಟ್ ಕಡಿಮೆ ಆಗಿರ್ಬೋದು, ಆದರೆ ಉಪಚುನಾವಣೆಯಲ್ಲಿ ಹಂಗಾಗೋದಿಲ್ಲ. ಅದಕ್ಕಾಗಲೇ ಅವ್ರು ನಿನ್ನೆ ಮುಖ್ಯಮಂತ್ರಿ ಅಂತ ಘೋಷಣೆ ಕೂಗ್ದಾಗಲೇ ಅವ್ರ ಪಾಪ ಏಳೆಂಟು ಸಾವಿರ ಓಟ್ ಕಡಿಮೆ ಆಗೋಯ್ತು. ಚನ್ನಪಟ್ಟಣ ಬಂದು ಮುಖ್ಯಮಂತ್ರಿ ಆಗ್ತೀನಿ ಅಂತ ಅಂದ ತಕ್ಷಣ ಜನ ಯಾವಾಗ ಘೋಷಣೆ ಕೂಗಿದ್ರು, ಈಗೆಲ್ಲ ನಮಗೆಲ್ಲ ಫೋನ್ ಮಾಡಿ ಹೇಳ್ತಾವ್ರೆ, ಆಯ್ತು ಕಾರಣ ಬರಲಿ ಚುನಾವಣೆಗೆ ಅಂತೇಳಿ. ಹಾಗಾಗಿ ಅವರು ಚುನಾವಣೆಗೆ ಬರಲಿ. ನನಗೆ ಹೇಳೋದು, ನಲವತ್ತು ವರ್ಷ ಸುದೀರ್ಘ ರಾಜಕೀಯ ಜೀವನದಲ್ಲಿ ಅವರು ಚನ್ನಪಟ್ಟಣ ಪಕ್ಕದಲ್ಲೇ ಇತ್ತು, ಅವರೇ ಬ ಭಾಳಷ್ಟು ದಿನ ಮಂತ್ರಿಗಳಾಗಿದ್ದರು. ಒಂದು ದಿವಸ ಅವ್ರದ್ದು ಏನೂ ಕೊಡುಗೆ ಇಲ್ಲ. ಮಾತೆತ್ತರೆ ಸಾಕ್ಷಿ ಗುಡ್ಡೆ ಅಂತಾರೆ. ಚನ್ನಪಟ್ಟಣಕ್ಕೆ ಅವ್ರದ್ದು ಯಾವ್ದಾದ್ರು ಒಂದು ಶಾಶ್ವತವಾದ ಕೆಲಸವನ್ನು ಅವರ ರಾಜಕೀಯ ಬದುಕಲ್ಲಿ ಮಾಡಲಿಲ್ಲ. ಮೂವತ್ತು ನಲವತ್ತು ವರ್ಷದಿಂದ ಚನ್ನಪಟ್ಟಣದಲ್ಲಿ ಗೆದ್ದೋದ್ರು ಕೂಡ ಒಂದು ದಿವಸ ತಿರುಗಿ ನೋಡಲಿಲ್ಲ. ಈಗ ಬರೀ ಚುನಾವಣೆ ಬರ್ತದೆ, ಉಪಚುನಾವಣೆ ಗೆಲ್ಲಬೇಕು ಅಂತೇಳಿ ಈ ಒಂದು ರೀತಿಯ ಹೊಸ ಅವತಾರವನ್ನು ಸೃಷ್ಟಿ ಮಾಡಿಕೊಂಡು ಹೊಸ ಪ್ಲ್ಯಾನ್ ಮಾಡಿಕೊಂಡು ಚುನಾವಣೆ ಗೆಲ್ಲಕ್ಕೆ ಏನು ಸ್ಕೀಮ್ ಮಾಡಬೇಕು ಅದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಿಟ್ಟರೆ ಅವ್ರಿಗೆ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಚನ್ನಪಟ್ಟಣ ಅಭಿವೃದ್ಧಿ ಕಾಳಜಿ ಇದ್ದಿದ್ರೆ ಕಳೆದ ಮೂವತ್ತ್ನಾಲ್ಕು ವರ್ಷದಲ್ಲಿ ಅವ್ರು ಮಾಡ್ಬೋದಾಗಿತ್ತು, ಏನೂ ಮಾಡಲಿಲ್ಲ ಚನ್ನಪಟ್ಟಣಕ್ಕೆ. ಹಾಗಾಗಿ ಅವರು ಈಗ ಏನು ಇವರ ಹೊಸ ಈ ಬೂಟಾಟಿಕೆ ಮಾತು ಏನು ಹೇಳ್ತಾ ಇದ್ದಾರೆ, ಇದನ್ನು ನಮ್ಮ ನಮ್ಮ ಜನ, ನಮ್ಮ ತಾಲೂಕು ಜನ ಕೇಳ್ತಕ್ಕಂಥ ಸ್ಥಿತಿಲಿಲ್ಲ, ನಂಬತಕ್ಕಂಥ ಸ್ಥಿತಿ ಇಲ್ಲ ಅಂತ ಹೇಳ್ತಾ, ಅವರು ನಿನ್ನೆ ಮತ್ತೆ ಅದು ಅದ ಒಂದು ಬೆಂಗಳೂರಿನಲ್ಲಿ ಮಾಡ್ತಕ್ಕಂಥ ಕುತಂತ್ರ ಏನಿದೆ, ಅವರು ಮೊದಲಿಂದ ಅವರ ರಾಜಕೀಯ ಜೀವನದಲ್ಲಿ ಇದನ್ನು ಮಾಡ್ಕೊಂಡ್ಬಂದಿದ್ದಾರೆ. ಚುನಾವಣೆನ ಪಾರದರ್ಶಕವಾಗಿ ಗೆಲ್ಲದೆ ಹೋದರೆ ಯಾವ ರೀತಿ ವಾಮಮಾರ್ಗದಲ್ಲಿ ಗೆಲ್ಬೋದು ಅಂತಕ್ಕಂಥ ಅವ್ರ ಪ್ರಯತ್ನ ಏನಿದೆ ಅದು ಸಕ್ಸಸ್ ಆಗಲ್ಲ ಚನ್ನಪಟ್ಟಣದಲ್ಲಿ, ಅದನ್ನು ವಿಫಲಗೊಳಿಸ್ತೀವಿ ಅಂತ ಹೇಳ್ತಾ ಮಾಧ್ಯಮ ಸ್ನೇಹಿತರು ನನ್ನ ರಿಯಾಕ್ಷನ್ ಕೇಳ್ತಾ ಇದ್ರು. ಅದಕ್ಕೆ ನಾನು ಎಲ್ಲರೂ ಬನ್ನಿ ಮಾತಾಡೋಣ ಅಂತ ಹೇಳಿದೆ. ಏನಾದ್ರು ಪ್ರಶ್ನೆ ಇದ್ದರೆ ಕೇಳ್ಬೋದು, ಮಾತಾಡೋಣ.